ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ ಸರ್, ನಮಸ್ತೆ.
ಸರ್, ಒಂದು TATA Ace HT ಒಂದು ಬ್ಲೂ ಕಲರ್ ಒಂದು ಗಾಡಿ ಕಳ್ಸಿಬಿಟ್ಟಿದ್ರೆ, ನೀಲಿ ಕಲರ್ದು.
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಅದು 2014 ಮಾಡಲ್ ಸರ್.
2014.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ಥರ್ಡ್ ಓನರ್ನಾಗ ಐತೆ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಪ್ರೆಸ್ ಇದೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಏನಿಲ್ಲ ಸರ್, ಏನಿಲ್ಲ.
ಲೋನ್ ಗೀನ್ ಏನಿಲ್ಲ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಅದು 1.20 ಓಡಿದೆ ಸರ್.
1.25 ಇದೆಯಾ?
ಹಾಂ, 1,20,000 ಓಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಟೈರ್ಗಳನ್ನು?
ಟೈರ್ ಸರ್, ಎರಡು ಕೇಶಿಂಗ್, ಎರಡು ರಿಮೋಟ್.
ಎರಡು ಕ್ಯಾಸಿಂಗ್ ಐತೆ, ಎರಡು ರಿಮೋಟ್ ಇದೆಯಾ?
ಹಾಂ ಹಾಂ.
ಓಕೆ ಓಕೆ, ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಏನಿಲ್ಲ ಸರ್, ಏನಿಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಏನಿಲ್ಲ ಸರ್.
TATA Ace HT ಅಲ್ವಾ ಇದು?
ಹಾಂ, HD sir, HD.
Okay, ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಒಂದು 20 ಬರ್ತದೆ ಸರ್, 18 ಅಂತೂ ಮಿನಿಮಮ್ ಕೊಡ್ತೇವೆ ಸರ್.
ಹೌದಾ?
ಹಾಂ ಸರ್.
ಇದು ವೆಹಿಕಲ್ ಆಕ್ಸಿಡೆಂಟ್ ಹತ್ರ ಏನಾಗಿಲ್ಲ?
ಏನಿಲ್ಲ ಸರ್, ಏನಿಲ್ಲ. ಪೇಂಟಿಂಗ್ ಆಗಿದೆ ಸರ್.
ಹಾಂ.
ರೀಪೇಂಟ್ ಪಾಸಿಂಗ್ ಇತ್ತು, ಪೇಂಟ್ ಮಾಡಿಸಿದ್ದೀವಿ.
ಪೇಂಟ್ ಆಗಿದೆ, ಹಾಂ.
ಆಕ್ಸಿಡೆಂಟ್ ಅದು ಏನಿಲ್ಲ ಸರ್, ಏನಾಗಿಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಈಗ ಸರ್, ಇದು ಕಲಘಟಗಿ ತಾಲೂಕು, ಜಿಲ್ಲಾ ಧಾರವಾಡ, ಬೀರೋಳಿ ಅಂತ ಹೇಳಿ.
ಹಾಂ. ಹಾಂ. ಬೀರುವಳ್ಳಿ.
ಹಾ, ಕಲಘಟಗಿ ತಾಲೂಕು, ಬೀರೋಳಿ.
ಓಕೆ ಓಕೆ, ಎಷ್ಟು ಹೇಳ್ತೀರಿ ಈ ಗಾಡಿಗೆ, ಬ್ಲೂ ಕಲರ್ ಗಾಡಿಗೆ ರೇಟು?
ಸರ್, 2.67 ಸರ್.
ಹಾಂ.
ನೋಡ, ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಒಂದು 5,000 ಚೆಕ್ ಮಾಡ್ತೀರಾ?
ಹಾಂ ಸರ್.
ಎಲ್ಲಿಗೆ 2.55?
ಹಾಂ ಸರ್.
ಒಂದು ಎರಡೂವರೆಗೆ ಮಾಡ್ತೀರಾ ಗಾಡಿ?
ಎರಡೂವರೆ ಆಯ್ತು ಸರ್, ನಿಮ್ಮ ಕಡೆ ಚಾನೆಲಿಂದ ಬಂದ್ರೆ ಮಾಡಿಸಿ ಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದ್ರೆ ಒಂದು ಎರಡೂವರೆಗೆ ಮಾಡ್ಕೊಡ್ತೀರಾ?
ಹಾಂ ಸರ್.
2,50,000.
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದ್ರೆ ನಾವು ಯಾವ್ದೋ ಲಕ್ಷಕ್ಕೆ ಮಾಡ್ಕೊಡಿ ಅಣ್ಣ ಗಾಡಿ.
Okay sir.